Jail brother, what are you thinking? ತಗೊಳ್ಳಿ ಬ್ರೆಡ್, ಸೂಪರ್ ಟೋಸ್ಟ್, ಒಳ್ಳೆ ಟೇಸ್ಟ್, don't waste.
Hmm, Sultan ಪೇಟೆ ಬೇಕರಿಯಲ್ಲೂ ಸಿಗಲ್ಲ ಇಂಥ ಬ್ರೆಡ್. ತೀಸ್ಕೊರ.
ನೋಡಪ್ಪ ಅಣ್ಣ, ನಮಗೂ ನಿಮ್ಗೂ ಯಾವ ದ್ವೇಷನೂ ಇಲ್ಲ.
ನೀವು ಕಿರಿಕ್ ಶುರು ಮಾಡಿದ್ರಿ, ನಾವು ಫೈಟಿಂಗ್ ಶುರು ಮಾಡಿದ್ವಿ.
ಅದನ್ನೇ ಸೀರಿಯಸ್ ಆಗಿ ತಗೊಂಡ್ಬಿಟ್ಟು ರಾತ್ರಿ ಲೇಟ್ ಆಗಿ ಬರೋ ಗಂಡನ ಮೇಲೆ ಹೆಂಡತಿ ಮುನ್ಸ್ಕೊಳ್ಳೋ ತರ ಈ ಬ್ರೆಡ್ ಮೇಲೆ ಮುನ್ಸ್ಕೊಂಡ್ಬಿಟ್ಟಿದ್ರ. ತೀಸ್ಕೋ.
ದಿನ ಬೆಳಗಾದ್ರೆ ನಿಮ್ ಮುಖ ನಾವು ನೋಡ್ಬೇಕು.
ನಮ್ಮ ಮುಖ ನೀವು ನೋಡ್ಬೇಕು.
ನೀವ್ ಯಾರು ಅಂತಾನೂ ನಮಗ್ ಗೊತ್ತಿಲ್ಲ.
ನಾವ್ಯಾರು ಅಂತ ನಿಮಗೆ ಗೊತ್ತಿಲ್ಲ.
ನೀವು ಯಾರು ಅಂತ ನಮಗೆ ಗೊತ್ತು. ನೀವಿಬ್ಬರು ಸಿ ಬಿ ಐ ಆಫೀಸರ್ಸ್ ಅಂತ ಗೊತ್ತು. ನೀವು ಇಲ್ಲಿಗೆ ಬಂದಿರೋ ಉದ್ದೇಶನೂ ಗೊತ್ತು. ಜಯರಾಮ್ ಬಗ್ಗೆ ಕಂಡುಹಿಡಿಯಕ್ಕೆ ಬಂದಿದ್ದೀರಾ. ಅವನ್ ಜೀವಂತವಾಗಿದ್ದಿದ್ರೆ ಅಫಿಷಿಯಲ್ ಆಗಿ ಬರ್ತಾ ಇದ್ರಿ. ಅವನ್ ಸತ್ತ, ಅನ್ಅಫಿಷಿಯಲ್ ಆಗಿ ಬಂದಿದ್ದೀರಾ. Bad luck. Jayaram ಯಾರು ಅಂತ ಗೊತ್ತಾ?
ನೋ ಮಿಸ್ಟರ್ ಚಕ್ರವರ್ತಿ, ನಾನು ಇದುವರೆಗೂ ಮಾಡಿದ ಅನ್ಯಾಯ ಅಕ್ರಮ ಸಾಕು. ನಾನು ಅದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ನನ್ನ ರೇನ್ ಕೋಟ್ ಗ್ಯಾಂಗ್ ಜೊತೆಗೆ ನಾನು ಪೊಲೀಸರಿಗೆ ಸರೆಂಡರ್ ಆಗಬೇಕು ಅಂತಿದ್ದೆ. ಬಟ್ ನೀನು ನಿನ್ನ ಸ್ವಾರ್ಥಕ್ಕಾಗಿ ನನ್ನನ್ನು ಇಲ್ಲಿ ಕರೆಸಿ ಬ್ಲಾಕ್ ಮೇಲ್ ಮಾಡಿ ಮತ್ತೆ ಅದೇ ದಾರಿ ಮೇಲೆ ನಡೆಯೋಕೆ ಹೇಳ್ತಾ ಇದೀಯಾ. It's all impossible. Look, Karnataka government ನನಗೆ ಏನೇ ಶಿಕ್ಷೆ ಕೊಟ್ಟರು ನಾನು ಅದನ್ನು ಅನುಭವಿಸ್ತೀನಿ. ಆಮೇಲಾದ್ರೂ ನನ್ನ ಹೆಂಡತಿ ನನಗಿರೋ ಒಬ್ಬಳೇ ಒಬ್ಬಳು ಮಗಳ ಜೊತೆ ಸಂತೋಷವಾಗಿ ಬದುಕೋತೀನಿ. ಪ್ಲೀಸ್ ನೀ ನನ್ನ ಬಿಟ್ಬಿಡು.
ಫ್ಯಾಮಿಲಿ ಸೆಂಟಿಮೆಂಟ್ನ ಮಧ್ಯ ತರಬೇಡ. ನಾವು ಒಂದೇ ತಟ್ಟೆಯಲ್ಲಿ ತಿಂದು ಒಂದೇ ತರ ಯೋಚನೆ ಮಾಡಿದವರು. ಈಗ ನಿನ್ನ ಮಾತ್ಗೂ ನನ್ನ ಮಾತ್ಗೂ ವ್ಯತ್ಯಾಸ ಬರ್ತಾ ಇದೆ. ಆ ರೀತಿ ಬರಬಾರ್ದು. ನಾನು ಹೇಳೋದನ್ನ ನೀನು ಕೇಳ್ತೀಯ? ಕರ್ನಾಟಕದಲ್ಲಿರೋ ನಿನ್ ರೈನ್ ಕೋಟ್ ಗ್ಯಾಂಗ್ನ ಆಪರೇಟ್ ಮಾಡ್ತೀಯ?
ನೋ, ನಾನು ಸತ್ರು ಈ ಕೆಲಸ ಮಾಡಲ್ಲ.
ಮಾಡ್ತೀಯ. ಆದ್ರೆ ನಾನು ಹೇಳೋ ಕೆಲಸ ಮಾಡುವಾಗ ಅಕಸ್ಮಾತ್ ನೀನ್ ಎಡವುದ್ರೆ ಸಾಯ್ತೀಯ.
You bastard!
ನೋಡ್ದ್ಯಾ, ನನಗೆ ಅಗನೆಸ್ಟ್ ಆಗಿ ಒಂದು ಮಾತು ಅಂದಿದ್ದಕ್ಕೆ ನಿನ್ನ ಹೆಂಡತಿ ಗೋವಿಂದ. ಇನ್ನೂ ನೀನ್ ನನ್ನ ಮಾತು ಕೇಳಲಿಲ್ಲ ಅಂದ್ರೆ ನೀನು ನಿನ್ನ ಹೆಂಡತಿ ತರ ಭಜ ಗೋವಿಂದ. ಪಾಪ, ನಿನ್ಗಿರೋದು ಒಂದೇ ಒಂದು ಮಗು, ಅದು ಹೆಣ್ಣು ಮಗು. ಅನಾಥಲಾಗಿ ಬೀದಿ ಬೀದಿ ಅಲಿಯೋದು ಒಳ್ಳೇದಲ್ಲ. ಅದು ವಯಸ್ಸಿಗೆ ಬಂದ ಮೇಲೆ.
No! Lakshmi, Lakshmi, Lakshmi,
That's like a good boy. ನೀನ್ ನನ್ನ ಮಾತು ಕೇಳ್ತಾ ಇರೋವರೆಗೂ ನಿನ್ನ ಮಗಳು
ನನ್ನ ಮಗಳು
ಹ್ಮ್ ಸೇಫ್ಟಿ ಲಾಕರ್ ಅಲ್ಲಿರೋ ವಸ್ತು ಹಾಗೆ ಸೇಫ್ ಆಗಿರ್ತಾಳೆ.
ಲಕ್ಷ್ಮಿ.
ಅವನು ಹೇಳಿದ್ದನ್ನೆಲ್ಲ ಕೇಳ್ಕೊಂಡು ರೈನ್ ಕೋಟ್ ಗ್ಯಾಂಗ್ನ ಇಲ್ಲಿಂದ ಕರ್ನಾಟಕದಲ್ಲಿ ಆಪರೇಟ್ ಮಾಡ್ತಿದ್ದ ಆ ಜಯರಾಮನ್ ಯಾಕೆ ಕೊಲೆ ಮಾಡ್ದ ಗೊತ್ತಾ? ಅಪ್ಪಿ ತಪ್ಪಿ ನಿನ್ನ ರೈನ್ ಕೋಟ್ ಗ್ಯಾಂಗ್ನವರು ಸಿಕ್ಕಾಕೊಂಡು ಬಾಯ್ಬಿಟ್ರೆ ಅಪ್ಪ ಅಂತ ನಿನ್ನ ಮಗು ನಿನ್ನ ಹೆಣನ ಕರಿಬೇಕೇ ವಿನಃ ನಿನ್ನ ಕರಿಬಾರ್ದು ಅಂತ ಆ ಚಕ್ರವರ್ತಿ ಜಯರಾಮ್ ಹಣೆನಲ್ಲಿ ಬರೆದ್ಬಿಟ್ಟ. ಯಾವ ಗಳಿಗೆಲ್ಲಿ ಬರೆದ್ನೋ ಏನೋ, ಜಯರಾಮ್ ಕಡೆಯವನೊಬ್ಬ ನಿಮ್ ಕೈಯಲ್ಲಿ ಸಿಕ್ಕಾಕೊಂಡು ಬಾಯ್ಬಿಟ್ಟಿದ್ದಕ್ಕೆ ಚಕ್ರವರ್ತಿ ಆ ಜಯರಾಮನ ಹೆಸರನ್ನೇ ಅಳಿಸ್ಬಿಟ್ಟ.
ಈ ವಿಷಯ ನಿಮಗೆ ಹೇಗೆ ಗೊತ್ತು?
ಹೇಗ್ ಗೊತ್ತಾಯ್ತು ಅಂತನಾ?
ಸಿ ಬಿ ಐ ಡಿಪಾರ್ಟ್ಮೆಂಟೇ ನನ್ನ ಕೈಯಲ್ಲಿರ್ಬೇಕಾದ್ರೆ ಅವರಿಬ್ಬರೇ ಅಲ್ಲ, ಯಾರೇ ಬಂದರೂ ಏನೂ ಕಿಸಿಯಕ್ಕಾಗಲ್ಲ. You get my point?
Chakravarti dosa ತೂತಾದ್ರೆ ನಿಮ್ ಡಿಪಾರ್ಟ್ಮೆಂಟ್ ಹೆಂಚೆ ತೂತು. ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ನಡೆಯೋ ಪ್ರತಿಯೊಂದು ಕಾನ್ಫಿಡೆನ್ಷಿಯಲ್ ಇನ್ಫಾರ್ಮೇಶನ್ಸು ಇಲ್ಲಿನ ಚಕ್ರವರ್ತಿಗೆ ಬರ್ತಿತ್ತು. ಇವನ ಆರ್ಡರ್ ಪ್ರಕಾರನೇ ನಿಮ್ಮ ಡಿಪಾರ್ಟ್ಮೆಂಟ್ ಅವ್ನು ನಡ್ಕೋತಿದ್ರು. ಇವನು ಬರೀ ಚಕ್ರವರ್ತಿ ಅಲ್ಲ, ಇಡೀ ಡಾಲ್ಫಿಶ್ ಐಲ್ಯಾಂಡ್ಗೆ ಚಕ್ರಾಧಿಪತಿ.
ಯಾವ ದೇಶದ ಅಧಿಪತಿನೇ ಆಗಿರ್ಲಿ ಬಿಡಿ, ಅವನು ಮಾಡಿರೋ ದೇಶದ್ರೋಹದ ಕೆಲಸದ ಬಗ್ಗೆ ಸ್ವಲ್ಪ ಸುಳಿವು ಸಿಕ್ಕಿದ್ರೆ ಸಾಕು, ಅವನ್ನ ಬುಡದ ಸಮೇತ ಕಿತ್ತಾಕ್ಬಿಡ್ತೀವಿ.
ನಿಮ್ಮ ಟೈಮ್ ತುಂಬಾನೇ ಚೆನ್ನಾಗಿದೆ. ಅವನು ಏನಾದ್ರೂ ಇಲ್ಲಿ ಇದ್ದಿದ್ರೆ ನಿಮ್ಮನ್ನ ಇಲ್ಲ ಅನಿಸ್ಬಿಡ್ತಿದ್ದ.
ಈಗ ಚಕ್ರವರ್ತಿ ಎಲ್ಲಿದ್ದಾನೆ?
ಫಾರಿನ್ಗೆ ಹೋಗಿದ್ದಾನೆ.
ಅವನು ಇಲ್ಲಿಗೆ ಬಂದು ಸೇರೋಷ್ಟರಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ ಮೂಲಕ ನಮ್ಮ ಜೊತೆ ನಿಮ್ಮನ್ನು ರಿಲೀಸ್ ಮಾಡಿಕೊಂಡು.
ರಿಲೀಸ್ ಅನ್ನೋ ಪದ ಈ ಜೈಲಿನ ರಿಜಿಸ್ಟ್ರಲ್ಲೇ ಇಲ್ಲ. ಒಂದ್ ವೇಳೆ ನೀವು ನಕಲಿ ಕೊಲೆ ಮಾಡಿ ಬಂದಿದ್ರೆ ರಿಲೀಸ್ ಆಗ್ತಾ ಇದ್ರು ಏನೋ. ಆದ್ರೆ ನೀವು ಮಾಡಿರೋದು ಅಸ್ಲಿ ಕೊಲೆ. ನೀವು ಶೂಟ್ ಮಾಡಿದಾಗ ಅದರಲ್ಲಿ ಒರಿಜಿನಲ್ ಬುಲೆಟ್ಸ್ ಇತ್ತು.
ಸಾಧ್ಯನೇ ಇಲ್ಲ. ನಮ್ಮ ಕಮಿಷನರ್ ಅದೇ ಪಿಸ್ತೂಲಿಂದ ನಮ್ಮನ್ನ ಶೂಟ್ ಮಾಡಿ ತೋರಿಸಿ ಇದರಲ್ಲಿರೋ ಡೆಮಿ ಬುಲೆಟ್ಸ್ ಅಂತ ಹೇಳಿ ನಮ್ಮ ಕೈ ಕೊಟ್ರು.
ಅವ್ರು ನಿಮ್ಮನ್ನು ಶೂಟ್ ಮಾಡಿದಾಗ ನೀವು ಸಾಯ್ಲಿಲ್ಲ. ಆಗ ಅದರಲ್ಲಿದ್ದಿದ್ದು ಡಮ್ಮಿ ಬುಲೆಟ್ಸ್. ಆದರೆ ಅದೇ ಪಿಸ್ತೂಲಿಂದ ನೀವು ಶೂಟ್ ಮಾಡಿದಾಗ ಗಾಡ್ ಸತ್ರು. ಆಗ ಅದರಲ್ಲಿದ್ದಿದ್ದು ಒರಿಜಿನಲ್ ಬುಲೆಟ್ಸ್. ಈಗಿನ ಕಾಲದಲ್ಲಿ ಎಡಗೈ ಬಲಗೈನ ನಂಬಕ್ಕಾಗಲ್ಲ, ಬಲಗೈ ಎಡಗೈನ ನಂಬಕ್ಕಾಗಲ್ಲ.
ಏ, ಲಾಂಡ್ರಿ ಗಾಡಿ ಬಂತು ಕೊಡು. ಲಾಂಡ್ರಿ ಗಾಡಿ ಬರ್ತದೆ, ನಮ್ ಯೂನಿಫಾರ್ಮ್ ಕೊಡೋದಲ್ಲ.
ಹ್ಮ್, ನಾವೇನ್ ದೊಡ್ಡ ಪೊಲೀಸ್ ಆಫೀಸರ್ಗಳಿಲ್ಲಿ ನಮ್ಗೆ ಯೂನಿಫಾರ್ಮ್ ಕೊಡಕ್ಕೆ?
ಅಭಿಮನ್ಯು,
ನೀನ್ ತಿಳ್ಕೊಂಡ ಹಾಗೆ ಬರೀ ಕೈದಿಗಳ ಬಟ್ಟೆ ಮಾತ್ರ ಅಲ್ಲ, ಅದ್ರ ಜೊತೆಗೆ ಇನ್ನೇನೇನ್ ಬರುತ್ತೆ ಗೊತ್ತಾ?
ಇನ್ನೇನ್ ಬರುತ್ತೆ?
ಭಯೋತ್ಪಾದಕ ವಸ್ತುಗಳನ್ನ ತಯಾರು ಮಾಡಕ್ಕೆ ರಾ ಮೆಟೀರಿಯಲ್ಸು, ಸ್ಪೇರ್ ಪಾರ್ಟ್ಸು ಈ ವ್ಯಾನಲ್ಲಿ ತುಂಬ್ಕೊಂಬಂದು ಈ ಜೈಲೊಳಗಡೆ guns, machine guns, granites, bombs ಎಲ್ಲ ತಯಾರು ಮಾಡ್ತಾರೆ.
ಇಲ್ಲೇ ಯಾಕೆ ತಯಾರು ಮಾಡ್ಬೇಕು?
ಇದು ಸುರಕ್ಷಿತವಾದ ಸ್ಥಳ. ಇಲ್ಲಿ ಏನ್ ಮಾಡಿದ್ರು ಹೊರಗಡೆ ಯಾರಿಗೂ ಏನೂ ಗೊತ್ತಾಗಲ್ಲ. ಎಲ್ಲಾ ದೇಶದ ಉಗ್ರಗಾಮಿಗಳಿಗೂ ವೆಪನ್ಸ್ ಇಲ್ಲಿಂದನೇ ಸಪ್ಲೈ ಆಗೋದು.
ಹ್ಮ್ ಹ್ಮ್.
ಅಲ್ಲ, ಜೈಲಲ್ಲಿ ಮುದ್ದೆ ಅಲ್ಲ, ಜೈಲಲ್ಲಿ ಮುದ್ದೆ ತಿರುತ್ತಾರೆ, ಇಲ್ಲಿ ಬಾಂಬ್ ತಿರುತ್ತಾರ?
ಅಷ್ಟೇ ಅಲ್ಲ, ಮಾದಕ ವಸ್ತುಗಳಾದ ಅಫೀಮು, ಗಾಂಜಾ ರೆಡಿ ಮಾಡಿ ದೇಶದ ಮೂಲೆ ಮೂಲೆಗಳಿಗೆ ಇಲ್ಲಿಂದನೇ ಸಪ್ಲೈ ಮಾಡೋದು.
ಓಹೋ, ಬಡಾ ಮುನ್ಸ್ವಾಮಿ ಕಾ fitting centre.
That will cutting in the center.
ಯಾಕೆ ಅಳ್ತಾ ಇದ್ದೀರಾ?
ಏನ್ ಮಾಡೋದು, ನನ್ನ ಅಂತರಾಳದಲ್ಲಿ ಅಡಗಿರೋ ನೋವು ದಿನ ಎಲ್ಲ ನೋಡಿದ ತಕ್ಷಣ ಕಣ್ಣೀರಾಗಿ ಹೊರಗೆ ಬಂದ್ಬಿಡುತ್ತೆ. ಸಾವಿರಾರು ಎಕರೆಯಲ್ಲಿ ಗಾಂಜಾ ಬೆಳೆಸ್ತಿದ್ದ ದೊಡ್ಡ ಶ್ರೀಮಂತರು ನಮ್ಮ ತಂದೆ. ಲಕ್ಷಾಂತರ ಜನಕ್ಕೆ ಮೃಷ್ಟಾನ್ನದ ಸಂತರ್ಪಣೆ ಮಾಡಿ ತೃಪ್ತಿಪಡಿಸಿದ ವಂಶ ನಮ್ದು. ನಾವು ಮೂರು ಜನ ಅಣ್ಣ ತಮ್ಮಂದ್ರು, ಅವರಿಬ್ರು ನಮ್ಮ ತಮ್ಮಂದ್ರು. ಔಷಧಿಗಳ ಉಪಯೋಗಕ್ಕಿಂತ ಬೆಳೆಸ್ತಿದ್ದ ಗಾಂಜಾ ವ್ಯಾಪಾರದಲ್ಲಿ ಇಡೀ ವರ್ಲ್ಡ್ ಮಾರ್ಕೆಟ್ಗೆ ನಮ್ಮ ತಂದೆ ನಂಬರ್ ಒನ್ ಆಗಿದ್ರು. ಚಕ್ರವರ್ತಿಗೆ ನಮ್ಮ ಜಮೀನ್ ಮೇಲೆ ಕಣ್ಬಿತ್ತು. ನೀನ್ ಕೇಳಿದಷ್ಟು ಹಣ ಕೊಡ್ತೀನಿ, ನಿನ್ ಜಮೀನು ನನಗೆ ಕೊಟ್ಬಿಡು ಅಂತ ಆ ಚಕ್ರವರ್ತಿ ನಮ್ಮ ತಂದೆನ ಕೇಳ್ದ. ಇದು ವಂಶ ಪಾರಂಪರ್ಯವಾಗಿ ಬಂದಿದ್ದು, ಕೊಡಕ್ ಸಾಧ್ಯ ಇಲ್ಲ ಅಂತ ಕಡ್ಡಿ ಮುರಿದಾಗ ಹೇಳ್ಬಿಟ್ರು ನಮ್ಮ ತಂದೆ. ಹೇಳಿದೊಂದೇ ವಾರಕ್ಕೆ ಆ ಚಕ್ರವರ್ತಿ ನಮ್ಮ ತಂದೆನ ಕೊಂದ್ಬಿಟ್ಟ. ಆಸ್ತಿ ಆಸೆಗೋಸ್ಕರ ನಾವೇ ನಮ್ಮ ತಂದೆನ ಕೊಂದ್ವಿ ಅಂತ ನಮ್ಮ ಮೇಲೆ ಅಪವಾದ ಹೊರಿಸಿ ನಮ್ಮನ್ನ ಅಪರಾಧಿಗಳನ್ನಾಗಿ ಮಾಡಿ ಈ ಜೈಲಲ್ಲಿ ತಂದು ಹಾಕ್ಬಿಟ್ಟ.
ಇವ್ರು ಯಾರು ಕೈದಿಗಳಲ್ಲ, ಇವ್ರು ಯಾರು ಕೈದಿಗಳಲ್ಲ. ಕೈದಿ ಅನ್ನೋ ಹೆಸರಿರೋ ನಿರಪರಾಧಿಗಳು. ಇವರಲ್ಲಿ ಯಾರಾದ್ರೂ ರೋಗಿಷ್ಣೋ, ಕುಂಟ್ನೋ, ಕುರುಡ್ನೋ ಅಪ್ಪಿ ತಪ್ಪಿ ಅಪರಾಧ ಮಾಡಿ ಬಂದ್ರೆ ಅಂತವನ್ನ ಇಟ್ಕೊಳ್ಳಲ್ಲ ಸರ್, ಓಡಿಸ್ಬಿಡ್ತಾರೆ. ಯಾಕೆ ಗೊತ್ತಾ ಸರ್? ಅವ್ರಿಗೆ ಬೇಕಾಗಿರೋದು ಕಟ್ಟು ಮಸ್ತಾಗಿರೋ ಆರೋಗ್ಯವಂತ ಕೈದಿಗಳು. ಅವರಿಂದ ಜೈಲಲ್ಲಿ ಎಲ್ಲ ಕೆಲಸನೂ ಮಾಡಿಸ್ಕೋತಾರೆ. ಇಲ್ಲಿದ್ದ ಹಳೆ ಜೈಲನ್ನ ಕೆಡವಿ ಈ ಹೊಸ ಜೈಲು ಕಟ್ಟಿದ್ದು ನಾವು ಸರ್. ಇನ್ನೂ ಮುಗ್ದಿಲ್ಲ, ಕಟ್ತಾನೇ ಇದ್ದೀವಿ, ಕಟ್ತಾನೇ ಇದ್ದೀವಿ, ಕಟ್ತಾನೇ ಇದ್ದೀವಿ ಸರ್. ಸರ್, ಈ ಜೈಲಿನಿಂದ ಉಗ್ರಗಾಮಿಗಳಿಗೆ ಬೇಕಾಗಿರೋ ಭಯೋತ್ಪಾದಕ ವಸ್ತುಗಳ ಜೊತೆಗೆ ಮನುಷ್ಯರ ಸ್ಪೇರ್ ಪಾರ್ಟ್ಸ್ನು ಸಪ್ಲೈ ಮಾಡ್ತಾರೆ ಸರ್. ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್. ಸರ್, ಚೆನ್ನಾಗಿದ್ ನನ್ನ ಹುಷಾರಿಲ್ಲ ಅಂತ ಸುಳ್ಳು ಹೇಳಿ ಬಲವಂತವಾಗಿ ಆಸ್ಪತ್ರೆಗೆ ಸೇರಿಸಿ ನನ್ನ ಕಿಡ್ನಿನ ತೆಗೆದು ನನ್ನ ಕಣ್ಣೆದುರಿಗೆ ಸಮಾಜದ ಗಣ್ಯ ವ್ಯಕ್ತಿಯೊಬ್ಬರಿಗೆ ಮಾರ್ಬಿಟ್ರು ಸರ್. ತನ್ನ ಗಂಡನ್ನು ಕಳ್ಕೊಂಡು, ಆಸ್ತಿನೂ ಕಳ್ಕೊಂಡು ನಮಗೋಸ್ಕರ ನರಳ್ತಾ ಇರೋ ನಮ್ಮ ತಾಯಿನ ಉಳಿಸ್ಕೋಬೇಕು ಸರ್. ಹಾಗಿದ್ರು ನೀವು ತಪ್ಪಿಸ್ಕೊಂಡು ಹೋಗ್ತೀರಾ ಅಂತ ನನಗೆ ಗೊತ್ತು. ನಿಮ್ಮ ಜೊತೆಗೆ ನಮ್ಮನ್ನು ಕರ್ಕೊಂಡು ಹೋಗಿ ಸರ್, ಪ್ಲೀಸ್. ನೋಡಿ, ನಿಮಗೆ ಎಲ್ಲ ಇನ್ಫಾರ್ಮೇಶನ್ ಸಿಗೋ ಹಾಗೆ ಮಾಡ್ತೀನಿ. ಹಾ ಸರ್, ಇವತ್ತು ರಾತ್ರಿ ನಿಮಗೊಂದು ಜಾಗ ತೋರಿಸ್ತೀನಿ. ಅಲ್ಲಿ ನಮ್ಮ ತಮ್ಮಂದ್ರು ಹೋಗಾಗೆ ಅವ್ರ ಬಟ್ಟೆ ಹಾಕೊಂಡು ನೀವು ಹೋಗಿ, ನಿಮಗೆಲ್ಲ ವಿಷಯ ಗೊತ್ತಾಗುತ್ತೆ.
ಹುಷಾರು.
ಇವತ್ತು ರಾತ್ರಿ ಡಾಲ್ಫಿಶ್ ಐಲ್ಯಾಂಡ್ ಕಡೆಯಿಂದ ಮಂಗಳೂರು ಮುಟ್ಬೇಕಾಗಿರೋ ಎರಡು ಇಂಡಿಯನ್ ಶಿಪ್ಗಳನ್ನ ನಮ್ಮ ಹತ್ರ ಇರೋ ಸೂಸೈಡ್ ಸ್ಕ್ವಾಡ್ನ ಹ್ಯೂಮನ್ ಬಾಂಬ್ಗಳಿಂದ ಬ್ಲಾಸ್ಟ್ ಮಾಡಕ್ಕೆ ಕಳಿಸ್ಬೇಕು. ಸಮಜ್ ಗಯಾ?
Yes sir.
ನಮ್ಮ ಹಳೆ ಅಗ್ರಿಮೆಂಟ್ ಪ್ರಕಾರ ವೆಪನ್ಸು, ಬಾಂಬು, ಗ್ರೆನೇಡ್ಗಳನ್ನ ಸಪ್ಲೈ ಮಾಡ್ತಿದ್ದೀರಾ?
ಮಾಡ್ತಾ ಇದೀವಿ ಸರ್.
ಮತ್ತೊಮ್ಮೆ ವಾರ್ತೆಗಳ ಮುಖ್ಯಾಂಶ. ಅರೇಬಿಯನ್ ಸಮುದ್ರದ ಪಶ್ಚಿಮ ವಲಯದಲ್ಲಿ ನಿಂತಿದ್ದ ಭಾರತದ ನೌಕಾಪಡೆಯ ಎರಡು ಹಡಗುಗಳನ್ನು ಉಗ್ರಗಾಮಿಗಳು ಹ್ಯೂಮನ್ ಬಾಂಬಿನಿಂದ ಧ್ವಂಸ ಮಾಡಿದ್ದಾರೆ. ಅದರಲ್ಲಿದ್ದ ನಲವತ್ತು ಮಂದಿ ನೌಕಾಪಡೆಯ ಅಧಿಕಾರಿಗಳನ್ನು ಕಳೆದುಕೊಂಡು ನಮ್ಮ ರಾಷ್ಟ್ರಕ್ಕೆ ಅಪಾರ ನಷ್ಟ ಉಂಟಾಗಿದೆ. ಭಾರತ ಮತ್ತು ಶ್ರೀಲಂಕಾ ನಡುವೆ ಬೆಂಗಳೂರಿನಲ್ಲಿ ಇಂದು ನಡೆದ ಕ್ರಿಕೆಟ್ ಪಂದ್ಯದಲ್ಲಿ ಭಾರತ ಸೋಲನ್ನಪ್ಪಿದೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಮಸ್ಕಾರ.
ಕಿಸ್ಕಾರೆ ಡಾಲರ್?
ಹ್ಮ್
ಸರ್
ಸರ್, ಅದು ನನ್ನ ಸರ್.
हाँ हाँ, ये तेरा ही है, लेकिन मेरा हाथ में कैसा आ गया?
ಸರ್, ಅದು ನಿನ್ನೆ ರಾತ್ರಿ ನಿಮ್ಮ ಬಾತ್ರೂಮ್ ಕ್ಲೀನ್ ಮಾಡಬೇಕಾದ್ರೆ ನನಗೆ ಗೊತ್ತಿಲ್ಲದೇನೆ ಬಿದ್ದಿರ್ಬೇಕು ಸರ್.
हाँ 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 हाँ। ಏಯ್!
ಆಯ್ತೆ.
ನಿಮ್ಗೆ ಸಹಾಯ ಮಾಡಕ್ ಹೋಗಿ ನನ್ನ ತಮ್ಮ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ. ಅವನಿಗೆ ಏನು ಮಾಡ್ತಾರೋ?